ನಮಸ್ಕಾರ ವೀಕ್ಷಕರೇ, ಈಸಿ ಮನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆಂಟ್ rudramurthy. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡೋರಲ್ಲಿ 95% ಜನ ನಷ್ಟ ಮಾಡಿಕೊಂಡ್ರೆ ಕೇವಲ 5% ಜನ ಲಾಭ ಮಾಡ್ತಾ ಇದ್ದಾರೆ. ಯಾಕೆ? ಹಾಗೂ ನೀವು ಈ 5% ಲಾಭ ಮಾಡುವವರ ಗುಂಪಿಗೆ ಸೇರ್ಬೇಕಾದ್ರೆ ಏನ್ ಮಾಡ್ಬೇಕು? ಷೇರುಪೇಟೆಯಲ್ಲಿ ಯಾವ ರೀತಿ ಹೂಡಿಕೆಗಳನ್ನ ಮಾಡಬೇಕು? ಡಿಮ್ಯಾಟ್ ಮತ್ತೆ trading ಅಕೌಂಟ್ ಯಾವ ರೀತಿ ನಾವು ಓಪನ್ ಮಾಡ್ಕೋಬಹುದು? ಜೊತೆಗೆ ಷೇರುಪೇಟೆ ಹೂಡಿಕೆಗೆ ಮಿನಿಮಮ್ ಅಥವಾ ಕನಿಷ್ಠ ಬಂಡವಾಳ ಮತ್ತೆ ಮ್ಯಾಕ್ಸಿಮಮ್ ಅಥವಾ ಗರಿಷ್ಠ ಬಂಡವಾಳ ಅಂತ ಏನಾನ ಇದೆಯಾ? ಹಾಗೂ ನಾನು ಟ್ರೇಡರ್ ಆಗ್ಬೇಕಾ, ಇನ್ವೆಸ್ಟರ್ ಆಗ್ಬೇಕಾ? ಷೇರುಪೇಟೆಯಿಂದ ಎಷ್ಟು ರಿಟರ್ನ್ ಅಥವಾ ಲಾಭವನ್ನ ನಾವು ನಿರೀಕ್ಷಿಸಬಹುದು? ಇದೆಲ್ಲದರ ಬಗ್ಗೆ ಇಂದಿನ ವಿಶೇಷ ಕನ್ನಡದ ಸಂಚಿಕೆಯಲ್ಲಿ ಈಸಿ ಮನಿ ತಮ್ಮ ಕಾರ್ಯಕ್ರಮದಲ್ಲಿ ನಾನು rudramurthy ಹೇಳ್ಕೊಡ್ತೀನಿ. ಮೊದಲನೇದಾಗಿ ಷೇರುಪೇಟೆಯ ಸ್ಟ್ಯಾಟಿಸ್ಟಿಕ್ಸ್ ಏನ್ ಹೇಳುತ್ತೆ ಅಂದ್ರೆ, ಹತ್ತತ್ರ 100 ಜನದಲ್ಲಿ 95 ಜನ ನಷ್ಟ ಮಾಡ್ಕೊಂಡ್ರೆ ಕೇವಲ 5% ಜನ ಮಾತ್ರ ಲಾಭ ಮಾಡ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಒಳ್ಳೆಯ ಸುದ್ದಿ ಅಲ್ಲ ಅಂತ ತಾವ್ ಅನ್ಕೊಂಡಿರ್ಬೋದು. ಆದ್ರೆ ಒಂದು ತಿಳ್ಕೊಳ್ಳಿ, ಈ 5% ಜನ ಏನ್ ಲಾಭ ಮಾಡ್ತಾ ಇದ್ದಾರೆ ಅವರು 95% ಜನರ ನಷ್ಟವನ್ನ ಇವರ ಲಾಭವಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಖಂಡಿತವಾಗ್ಲೂ ಖುಷಿ ಸುದ್ದಿ. ಯಾವಾಗ ಅಂದ್ರೆ ನೀವು ಆ 5% ಜನರ ಒಳಗಡೆ ಹೋಯ್ತು ಅಂದ್ರೆ ಈ 95% ಜನಗಳ ನಷ್ಟ ಏನಾಗ್ತಾ ಇದೆ ಅದು ತಮ್ಗೆ ಲಾಭವಾಗತ್ತೆ. ಈ 5% ಜನ ಏನಿದ್ದಾರೆ ಅವರು ಅವರ ಕಲಿಕೆಯ ಮುಖಾಂತರ ಗಳಿಕೆಯನ್ನ ಮಾಡ್ತಾ ಇದ್ದಾರೆ. ಷೇರುಪೇಟೆಯಲ್ಲಿ ಅವರಿಗೆ ಎಕ್ಸ್ಪೀರಿಯನ್ಸ್ ಮತ್ತೆ ಎಕ್ಸ್ಪರ್ಟೈಸ್ ಬಂದಿದೆ. ಆದ್ರೆ ಈ 95% ಜನ ನಾನು ಏನೋ ದುಡ್ಡು ಮಾಡ್ಬಿಡ್ತೀನಿ, ಹೆಂಗಾನ ದುಡ್ಡು ಮಾಡ್ಬಿಡ್ತೀನಿ ಅಂತ ಇದ್ದಿ ಅವರು ನಷ್ಟವನ್ನ ಮಾಡ್ತಾನೆ ಇರ್ತಾರೆ. ಆದ್ರೆ ಒಂದು ತಿಳ್ಕೊಳ್ಳಿ, ಈ 5% ಜನ ಏನು ಆ 95% ಜನಗಳ ನಷ್ಟವನ್ನ ಲಾಭವಾಗಿ ಮಾಡ್ಕೊಂತಾ ಇದ್ದಾರೆ, ಅವರು ಕೂಡ ಒಂದು ದಿವಸ ಆ 95% ಜನಗಳಲ್ಲೇ ಇದ್ರು. ಆದ್ರೆ ಮಾರ್ಕೆಟ್ ಅನ್ನ ಕಲ್ತಾದ ನಂತರ ಇವತ್ತು ಆ 5%ಗೆ ಬಂದಿದ್ದಾರೆ. ತಾವು ಕೂಡ ತಮ್ಮ ಈಸಿ ಮನಿ ಕಾರ್ಯಕ್ರಮದ ಮುಖಾಂತರ ಮಾರ್ಕೆಟ್ ಅನ್ನ ಕಲಿಕೆ ಮಾಡಿದಾಗ ಗಳಿಕೆ ಆಟೋಮೆಟಿಕ್ ಆಗಿ ಆಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಷೇರುಪೇಟೆಯಲ್ಲಿ ನನ್ಗೇನೂ ಬರೋದಿಲ್ಲ, ನಾನು ಯಾವ ರೀತಿ ಹೂಡಿಕೆಗಳನ್ನ ಮತ್ತೆ trading ಅನ್ನ ಮಾಡಬಹುದು ಅಂತ ತಾವು ಕೇಳೋದಾದ್ರೆ, ಹೊಸೊಬ್ರು ಖಂಡಿತವಾಗ್ಲೂನು ಫಸ್ಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ದೀರ್ಘಾವಧಿ ಹೂಡಿಕೆಗಳನ್ನ ಮಾಡಿ ಮಾರ್ಕೆಟ್ ಅನ್ನ ಕಲೀತಾ ಬನ್ನಿ. ನಂತರ ಶಾರ್ಟ್ ಟರ್ಮ್ trading ಅಥವಾ ಅಲ್ಪಾವಧಿಗೆ trading ಅನ್ನ ಮಾಡ್ಬೋದು. ದಿಢೀರನೆ ಶುರು ಮಾಡಿದಾಗ್ಲೇನೆ ಡೇ trading ಮಾಡ್ತೀನಿ ಅಥವಾ ನಾನು ಅಲ್ಪಾವಧಿಗೆ ಮಾಡ್ತೀನಿ ಅಂತ ಹೋಗ್ಬೇಡಿ. ಹಾಗೂ ವಾರನ್ ಬಫೆಟ್ ವಿಶ್ವದ ನಂಬರ್ 1 ಶ್ರೀಮಂತರು ಹಾಗೂ ಷೇರುಪೇಟೆಯಲ್ಲಿ ಹಣ ಮಾಡಿರೋರಲ್ಲಿ ನಂಬರ್ 1 ಪರ್ಸನ್ ಆದ ಏನು ವಾರನ್ ಬಫೆಟ್ ಇದ್ದಾರೆ, ಅವ್ರು ಹೇಳ್ತಾರೆ, ಜನ ಯಾಕೆ ಷೇರುಪೇಟೆಯಲ್ಲಿ 95% ಜನ ಯಾಕೆ ನಷ್ಟ ಮಾಡ್ಕೊಂತಾರೆ ಅಂದ್ರೆ, ಯಾರಿಗೂ ಕೂಡ ನಿಧಾನವಾಗಿ ಶ್ರೀಮಂತರಾಗೋದಕ್ಕೆ ಇಷ್ಟ ಇಲ್ಲ, ದಿಢೀರಂತ ಶ್ರೀಮಂತರಾಗ್ಬಿಡ್ಬೇಕು, ಎಲ್ಲಾ ದುಡ್ಡನ್ನ ನಾಳೆ ಬೆಳಿಗ್ಗೆ ಮಾಡ್ಬೇಕು ಅಂತ ಹೋಗ್ಕೊಂಡು ನಷ್ಟ ಮಾಡ್ತಾ ಇರ್ತಾರೆ. ಯಾಕೆ ಅಂದ್ರೆ ಅವ್ರು ತಗೊಳೋ ರಿಸ್ಕ್ ಏನಿದೆ ಅದು ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತು ಬ್ಯಾಂಕ್ ಅಲ್ಲಿ ನಾನು FD ಹಾಕಿದ್ರೆ 4ರಿಂದ 5% ವರ್ಷಕ್ಕೆ ರಿಟರ್ನ್ ಬರೋದಿಲ್ಲ. ಇಲ್ಲಿ ನೀವು ವರ್ಷಕ್ಕೆ 15ರಿಂದ 20% ರಿಟರ್ನ್ ಮಾಡಿದ್ರು ಕೂಡ ಸಾಕು. ಬ್ಯಾಂಕ್ ಬಡ್ಡಿ ಕಂಪೇರ್ ಮಾಡಿದ್ರೆ 5 ಪಟ್ಟಿ ಜಾಸ್ತಿ ಮಾಡ್ತಾ ಇರ್ತೀರಾ. ಹಾಗಾಗಿ ನಿಧಾನವಾಗಿ ನಾವು ರಿಟರ್ನ್ ಗಳನ್ನ, ನಿರೀಕ್ಷೆಯನ್ನ, ಎಕ್ಸ್ಪೆಕ್ಟೇಷನ್ ಅನ್ನ ಖಂಡಿತವಾಗ್ಲೂ ಯಾವಾಗ ಕಡಿಮೆ ಇಟ್ಕೊಂತೀರಾ, ಲಾಂಗ್ ಟರ್ಮ್ ಅಲ್ಲಿ ಸಾಹುಕಾರರಾಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ದಿಢೀರ್ ಶ್ರೀಮಂತನಾಗ್ಬೇಕು ಅಂತ ಹೋಗೋರು ಜಾಸ್ತಿ ರಿಸ್ಕ್ ತಗೊಂಡು ಅವರ ಬಂಡವಾಳವನ್ನ ನಷ್ಟ ಮಾಡ್ಕೊಂತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಹೊಸಬ್ರು ದೀರ್ಘಾವಧಿ ಹೂಡಿಕೆಗಳನ್ನ ಮಾಡಿ, ಹಾಗೂ ಕನ್ನಡದಲ್ಲೇ ಕೂಡ ಯಾವ ಯಾವ ಶೇರ್ಗಳನ್ನ ದೀರ್ಘಾವಧಿಗೆ ಹೂಡಿಕೆಗಳಿಗೆ ಮಾಡಬೇಕು ಅನ್ನೋದನ್ನ ಈಸಿ ಮನಿ ಕಳೆದ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೆ ಆ ವಿಡಿಯೋ ತಾವು ನೋಡಿಲ್ಲ ಅಂದ್ರೆ ಇನ್ನೊಂದ್ಸಲ ನೋಡಿ. Reliance Industry, Asian Paint, Godrej Consumer, HDFC Bank, State Bank of India ಅಥವಾ SBI, ಈ ತರ ಅನೇಕ ಶೇರ್ಗಳನ್ನು ಕೂಡ ದೀರ್ಘಾವಧಿ ಹೂಡಿಕೆಗೆ ಮಾಡಿ. ಲಂಸಮ್ ಆಗಿ ನಿಮ್ಮ ಬಳಿ ಏನಾನ ಉಳಿತಾಯ ಅಥವಾ ಸೇವಿಂಗ್ಸ್ ಇದ್ರೆ ಮಾಡಿ, ಇಲ್ಲ ಅಂದ್ರೂ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಮಂತ್ಲಿ ಮಂತ್ಲಿ ಹೂಡಿಕೆಯನ್ನು ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಇದರ ಜೊತೆಗೆ ಎಷ್ಟು ನಮ್ಮ ಬಳಿ ಮಿನಿಮಮ್ ಕ್ಯಾಪಿಟಲ್ ಇರಬೇಕು ಅಥವಾ ಮ್ಯಾಕ್ಸಿಮಮ್ ಅಮೌಂಟ್ ಏನಾನ ಇದಕ್ಕೆ ಲಿಮಿಟ್ ಇದೆಯಾ ಅಂತ ತಾವು ಕೇಳೋದಾದ್ರೆ, ನೀವಿವತ್ತೇನಾನ ITC share ಕೊಂಡ್ಕೊಂತೀರಾ ಅಂದ್ರೆ ಒಂದು ಶೇರ್ 200 ರೂಪಾಯಿ ಇದೆ, ನಿಮ್ಮ ಬಳಿ ಕೇವಲ 200 ರೂಪಾಯಿ ಇದ್ರೂ ಕೂಡ ಒಂದು ಶೇರ್ ITC ಅನ್ನ ತಾವು ಕೊಂಡ್ಕೋಬಹುದು. ಅದೇ ನೀವು ರಿಲಯನ್ಸ್ ಇಂಡಸ್ಟ್ರಿ ಶೇರ್ ಕೊಂಡ್ಕೊಂತೀರಾ ಅಂದ್ರೆ ಇವತ್ತು ಒಂದು ಶೇರ್ ರಿಲಯನ್ಸ್ ಇಂಡಸ್ಟ್ರಿ 1900 ರೂಪಾಯಿ ಇದೆ, ನಿಮ್ಮ ಬಳಿ 1900 ರೂಪಾಯಿ ಇದ್ರೆ ಕೇವಲ ಒಂದೇ ಒಂದು ಶೇರ್ ರಿಲಯನ್ಸ್ ಇಂಡಸ್ಟ್ರಿಯನ್ನು ಕೂಡ ಕೊಂಡ್ಕೋಬಹುದು. ಶೇರ್ಗಳನ್ನ ಕೊಂಡ್ಕೋಬೇಕು ಅಂದ್ರೆ ಮೊದಲು ನಿಮ್ಮ ಬಳಿ ಡಿಮ್ಯಾಟ್ ಮತ್ತೆ trading ಅಕೌಂಟ್ ಇರ್ಬೇಕಾಗತ್ತೆ. ಹಾಗೂ ಯಾವ ರೀತಿ ನೀವು ಹಣವನ್ನ ಬ್ಯಾಂಕ್ಗಳಿಗೆ ಡೆಪಾಸಿಟ್ ಮಾಡ್ತೀರಾ ಹಾಗೂ ಬ್ಯಾಂಕ್ ಅಲ್ಲಿ ವಿತ್ಡ್ರಾ ಮಾಡ್ತೀರಾ, ಅದೇ ರೀತಿ ನೀವು ಶೇರ್ಗಳನ್ನ ಬೈ ಮಾಡಬೇಕು, ಶೇರ್ಗಳನ್ನ ಸೆಲ್ ಮಾಡಬೇಕು ಅಂದ್ರೆ ಯಾವ ರೀತಿ ಹಣವನ್ನ ಡೆಪಾಸಿಟ್ ಮಾಡೋದಕ್ಕೆ, ವಿತ್ಡ್ರಾ ಮಾಡೋದಕ್ಕೆ ನಿಮ್ಮ ಬಳಿ ಬ್ಯಾಂಕ್ ಅಕೌಂಟ್ ಇರಬೇಕು, ಶೇರ್ಗಳನ್ನ ಬೈ ಮಾಡೋದಕ್ಕೆ, ಸೆಲ್ ಮಾಡೋದಕ್ಕೆ ನಿಮ್ಮ ಬಳಿ ಡಿಮ್ಯಾಟ್ ಮತ್ತೆ trading ಅಕೌಂಟ್ ಇರಬೇಕಾಗತ್ತೆ. ನಿಮ್ಮ ಡಿಮ್ಯಾಟ್ ಮತ್ತೆ trading ಅಕೌಂಟ್ ಅನ್ನ ಉತ್ತಮ ಬ್ರೋಕರಿನ ಬಳಿ ತಾವು ಓಪನ್ ಮಾಡಿದಾಗ ಆ ಬ್ರೋಕರಿನ ಸರ್ವಿಸಸ್ ತಮಗೆ ಸಿಗುತ್ತೆ. ಕೆಲವರು ಪ್ರಶ್ನೆ ಕೇಳ್ತಾರೆ, ನಮ್ಮ ಹತ್ರ ಆಲ್ರೆಡಿ ಡಿಮ್ಯಾಟ್ trading ಅಕೌಂಟ್ ಇದೆ, ಇನ್ನೊಂದು ಓಪನ್ ಮಾಡ್ಕೋಬೇಕಾ? ತಿಳ್ಕೊಳ್ಳಿ, ಬ್ಯಾಂಕ್ ಅಕೌಂಟ್ ನಿಮ್ಮ ಬಳಿ ಒಂದಿದ್ರೂ ಕೂಡ ಇನ್ನೊಂದು ಬ್ಯಾಂಕ್ ಅಕೌಂಟ್ ನೀವು ಓಪನ್ ಮಾಡ್ಕೋಬಹುದು. ನಿಮ್ಮ ಬಳಿ SBI bank account ಈಗ ಆಲ್ರೆಡಿ ಇದೆ, ನಾನು HDFC bank ಅಲ್ಲಿ ಮಾಡ್ಬೋದಾ, ಕೆನರಾ ಬ್ಯಾಂಕ್ ಅಲ್ಲಿ ಮಾಡ್ಬೋದಾ, ICICI bank ಅಲ್ಲಿ ಮಾಡ್ಬೋದಾ, ಕೋಟಕ್ ಮಹೀಂದ್ರ ಬ್ಯಾಂಕ್ ಅಲ್ಲಿ ಮಾಡ್ಬೋದಾ, ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಮಾಡ್ಬೋದಾ, ಎಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ ಅಲ್ಲಿ ಮಾಡ್ಬೋದು. ಎರಡನೇ, ಮೂರನೇ, ನಾಲ್ಕನೇ ಬ್ಯಾಂಕ್ ಅಕೌಂಟು ಕೂಡ ಇಟ್ಕೋಬಹುದು. ನಿಮಗೆ ಆ ಬ್ಯಾಂಕಿನ ಸರ್ವಿಸಸ್ ಬೇಕು ಅಂದ್ರೆ ಅಲ್ಲಿ ಓಪನ್ ಮಾಡ್ಬೇಕಾಗತ್ತೆ. ಅದೇ ರೀತಿ ಯಾವ ಶೇರ್ ಬ್ರೋಕರಿನ ಸರ್ವಿಸಸ್ ತಮಗೆ ಬೇಕೋ ಅಲ್ಲಿ ಮತ್ತೊಂದು ಡಿಮ್ಯಾಟ್ ಮತ್ತೆ trading ಅಕೌಂಟ್ ಅನ್ನ ಖಂಡಿತವಾಗ್ಲೂ ಓಪನ್ ಮಾಡಬಹುದು. ಉತ್ತಮವಾದಂತಹ ಬ್ರೋಕರಿನ ಬಳಿ ನಿಮಗೆ ಸಲಹೆ ಬೇಕು ಅಂದ್ರೆ ಆ ಬ್ರೋಕರ್ ಒಂಚೂರು ಬ್ರೋಕರೇಜ್ ಜಾಸ್ತಿ ಚಾರ್ಜ್ ಮಾಡಿದ್ರು ಕೂಡ ನಿಮ್ಮ ಬಂಡವಾಳದ ಸೇಫ್ಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಕೆಳಗಡೆ ಡಿಮ್ಯಾಟ್ ಅಕೌಂಟ್ ಮತ್ತೆ trading ಅಕೌಂಟ್ ಓಪನ್ ಮಾಡಬೇಕು ಅಂದ್ರೆ ಉತ್ತಮವಾದಂತಹ ಬ್ರೋಕರಿನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ತಮಗೆ ಕೊಟ್ಟಿದ್ದೀನಿ. ಜೊತೆಗೆ ಶೇರ್ಗಳಲ್ಲಿ ತಾವು ಹೂಡಿಕೆ ಮಾಡಬೇಕು ಅಂದಾಗ ಎಸ್ಪೆಷಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾ trading ಮಾಡಬೇಕಾ ಅಂತ ಕೆಲವರು ಪ್ರಶ್ನೆ ಕೇಳ್ತೀರಾ. ಉತ್ತರ ತುಂಬಾ ಸಿಂಪಲ್ ಆಗಿದೆ. ಹೊಸಬ್ರು ಖಂಡಿತವಾಗ್ಲೂ ಇನ್ವೆಸ್ಟ್ಮೆಂಟ್ ಅಥವಾ ದೀರ್ಘಾವಧಿಯಿಂದ ಪ್ರಾರಂಭ ಮಾಡಿ ಎಕ್ಸ್ಪೀರಿಯನ್ಸ್ ಮತ್ತೆ ಎಕ್ಸ್ಪರ್ಟೈಸ್ ಬಂದಂಗೆಲ್ಲ ನಂತರ ಶಾರ್ಟ್ ಟರ್ಮ್ trading ಗೆ ಬನ್ನಿ ಅಂತ ಹೇಳ್ತೀನಿ. ಹಾಗೂ ಮಾರ್ಕೆಟ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮತ್ತೆ trading ಮಾಡಬೇಕಾದ್ರೆ ಫಂಡಮೆಂಟಲ್ ಅನಾಲಿಸಿಸ್ ಮತ್ತೆ ಟೆಕ್ನಿಕಲ್ ಅನಾಲಿಸಿಸ್ ಇದರ ಕಲಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಈಸಿ ಮನಿ ಕಾರ್ಯಕ್ರಮದಲ್ಲಿ ಹಂತ ಹಂತವಾಗಿ ಇದರ ಬಗ್ಗೆನೂ ಕೂಡ ಖಂಡಿತವಾಗ್ಲೂ ಮಾಹಿತಿಗಳನ್ನ ಕೊಡ್ತಾ ಬರ್ತೀನಿ. ಹಾಗೂ ಎಷ್ಟು ರಿಟರ್ನ್ ಅಥವಾ ಲಾಭವನ್ನ ನಾವು ಶೇರ್ ಮಾರ್ಕೆಟ್ ಅಲ್ಲಿ ಮಾಡಬಹುದು ಅಂತ ಪ್ರಶ್ನೆ ಕೇಳ್ತೀರಾ. ಇವತ್ತು ಅನೇಕ ಜನ ಬಂಡವಾಳ ಹೂಡಿಕೆ ಮಾಡಿ ಬಿಸ್ನೆಸಸ್ ಗಳನ್ನ ಮಾಡಿದ್ರು ಕೂಡ ವರ್ಷಕ್ಕಿವತ್ತು 20ರಿಂದ 25% ರಿಟರ್ನ್ ಮಾಡೋದು ಒಳ್ಳೆ ಬಿಸ್ನೆಸಸ್ ಗಳಲ್ಲೂ ಕಷ್ಟ ಇದೆ. ಭಾರತ ದೇಶದಲ್ಲಿರುವಂತಹ ದೊಡ್ಡ ದೊಡ್ಡ ಬಿಸ್ನೆಸ್ ಗಳನ್ನು ಕೂಡ ತಾವು ನೋಡಿದ್ರೆ 35ರಿಂದ 40% ರಿಟರ್ನ್ ಮೇಲ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಬಿಸ್ನೆಸಸ್ ಗಳಿಗೆ ವರ್ಷಾಂತರದಿಂದ ಮಾಡಿದ್ರು ಕೂಡ, ವರ್ಷಾನ್ಗಟ್ಲೆ ಪರಿಶ್ರಮ ಪಟ್ಟಿದ್ರು ಕೂಡ ಇವತ್ತು 25, 30, 35% ರಿಟರ್ನ್ ಮಾಡೋದು ಕಷ್ಟ ಇದೆ. ಷೇರುಪೇಟೆಯಲ್ಲಿ ನೀವೇನಾನ 20ರಿಂದ 25% ವರ್ಷಕ್ಕೆ ರಿಟರ್ನ್ ಮಾಡಿದ್ರು ಕೂಡ ಕೇವಲ 3ರಿಂದ 3.5 ವರ್ಷದಲ್ಲಿ ತಮ್ಮ ಹಣವನ್ನ ಡಬಲ್ ಮಾಡ್ಕೋಬಹುದು. ಇವತ್ತು ಬ್ಯಾಂಕ್ ಡೆಪಾಸಿಟ್ಗಳಲ್ಲಿ 4ರಿಂದ 5% ರಿಟರ್ನ್ ಕೂಡ ವರ್ಷಕ್ಕೆ ನಮಗ್ ಬರ್ತಾ ಇಲ್ಲ. 25% ರಿಟರ್ನ್ ಅಂದ್ರೂ ಕೂಡ ಬ್ಯಾಂಕ್ ಡೆಪಾಸಿಟಿನ 5 ಪಟ್ಟು ರಿಟರ್ನ್ ಗಳನ್ನ ಕೂಡ ಶೇರ್ ಮಾರ್ಕೆಟ್ ಅಲ್ಲಿ ತಾವು ಮಾಡ್ತಾ ಇದ್ದೀರಾ. ಆದ್ರೆ ದಿಢೀರನ್ ಶ್ರೀಮಂತನಾಗ್ಬಿಡ್ತೀನಿ, ನಾಳೆ ಬೆಳಿಗ್ಗೆ ನನ್ನ ದುಡ್ಡನ್ನು ಡಬಲ್ ಮಾಡ್ಬಿಡ್ತೀನಿ ಅಂತ ಹೋಗೋರೆಲ್ಲ ಈ 95% ನಷ್ಟದ ಗುಂಪಲ್ಲೇ ಇರ್ತಾರೆ. ಯಾರು ಹಂತ ಹಂತವಾಗಿ ನಿಧಾನವಾಗಿ ನಾನು ಶ್ರೀಮಂತನಾಗ್ತೀನಿ, ಹೂಡಿಕೆಗಳನ್ನ ದೀರ್ಘಾವಧಿಗೆ ಕಲ್ತ್ಕೊಂಡು ಮಾಡ್ತಾ ಇದ್ದಾಗ trading ಮಾಡಬಾರ್ದು. trading ಮಾಡಬೇಕು ಅಂದ್ರೆ ನನಗೆ ಟೆಕ್ನಿಕಲ್ ಅನಾಲಿಸಿಸ್ ತಿಳಿದಿರ್ಬೇಕು ಹಾಗೂ ಎಕ್ಸ್ಪೀರಿಯನ್ಸ್ ಎಕ್ಸ್ಪರ್ಟೈಸ್ ಬರೋವರೆಗೂ ಕೂಡ ಕಲ್ತಿ ಹಂತ ಹಂತವಾಗಿ ನಾನು trading ಅನ್ನ ಜಾಸ್ತಿ ಮಾಡ್ತೀನಿ, ಶುರುವಲ್ಲಿ ನಾನು ಹೂಡಿಕೆ ಮಾಡ್ತೀನಿ, ಇದೆಲ್ಲವನ್ನ ತಿಳ್ಕೊಂಡು ಬುದ್ಧಿವಂತಿಕೆಯಿಂದ ಯಾರ್ಯಾರು ಹೂಡಿಕೆ ಮತ್ತೆ trading ಮಾಡ್ತೀರಾ ಅವ್ರು ಮಾತ್ರ ಅಧಿಕ ಲಾಭ ಮಾಡ್ತಾರೆ. ಆದ್ರೆ ಒಂದು ತಿಳ್ಕೊಳ್ಳಿ, ಏನು 95% ಜನಗಳು ಇವತ್ತು ನಷ್ಟ ಮಾಡ್ತಿದ್ದಾರೆ ಶೇರ್ ಮಾರ್ಕೆಟ್ ಅಲ್ಲಿ, ಈ ಕೇವಲ 5% ಜನ ಆ ನಷ್ಟವನ್ನ ಅವ್ರ ಲಾಭವಾಗಿ ಮಾಡ್ಕೊಂತಾ ಇದ್ದಾರೆ. ನೀವು ಕೂಡ 5% ಗ್ರೂಪ್ ಅಲ್ಲಿ ಬರಬೇಕು. ನೀವು ಕೂಡ ಈ 95% ಜನಗಳ ನಷ್ಟವನ್ನ ನಿಮ್ಮ ಲಾಭವಾಗಿ ಮಾಡ್ಕೋಬೇಕು ಅಂದ್ರೆ ಕಲಿಕೆ ಖಂಡಿತವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಕಲಿಕೆಯನ್ನ ನೀವು ಈಸಿ ಮನಿ ತಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಕನ್ನಡಿಗ rudramurthy ಮಾಹಿತಿಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ಇಂತಹ ಕಾರ್ಯಕ್ರಮ ತಮಗೆ ಇಷ್ಟ ಆಗಿದೆ, ಇನ್ನಷ್ಟು ಮಾಹಿತಿಗಳು ತಮಗೆ ಬೇಕು ಅಂತಿತ್ತು ಅಂದ್ರೆ ತಾವು ಖಂಡಿತವಾಗ್ಲೂ ಈ ಕಾರ್ಯಕ್ರಮವನ್ನ ಫೇಸ್ಬುಕ್, ಟ್ವಿಟರು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಟೆಲಿಗ್ರಾಮು ಎಲ್ಲದರ ಕಡೆ ಇಂತಹ ಒಳ್ಳೆ ವಿಡಿಯೋಸ್ ಅನ್ನ ಮತ್ತಷ್ಟು ಕನ್ನಡಿಗರಿಗೆ, ಮತ್ತಷ್ಟು ಬೇರೆ ಭಾಷೆಯವರಿಗೂ ಕೂಡ ಈ ಕಾರ್ಯಕ್ರಮವನ್ನ ಕೊಡುವ ಮುಖಾಂತರ ಅವ್ರಿಗೆ ಷೇರುಪೇಟೆಯ ಕಲಿಕೆ ಬೇಕು ಅಂದ್ರೆ ಅವರು ಕೂಡ ಕನ್ನಡ ಕಲೀಲಿ ಅಂತ ಹೇಳ್ತಾ ನೀವುಗಳು ಈ ವಿಡಿಯೋವನ್ನ ಅನೇಕ ಜನಕ್ಕೆ ಫಾರ್ವರ್ಡ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗಾಗಿ ಒಳ್ಳೆ ಕಾರ್ಯಕ್ರಮಗಳು ಈ ತರ ನಿಮಗೆ ಹೊಸ ಕಾರ್ಯಕ್ರಮಗಳು ಬಂದಾಗ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ತಾವು ಕೂಡ ನನ್ನ ಜೊತೆ ಕೈ ಜೋಡಿಸ್ತಾ ಇಂತಹ ಕಾರ್ಯಕ್ರಮ ಎಲ್ಲರಿಗೂ ಕೂಡ ರೀಚ್ ಆಗೋಂಗೆ ಮಾಡ್ತೀರಾ ಅಂತ ನಾನು ಖಂಡಿತವಾಗ್ಲೂ ತಿಳಿದಿದ್ದೀನಿ. ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಟ್ಟಿರುವ ಮಾಹಿತಿಗಳಷ್ಟು ಕೂಡ ನಿಮ್ಗಿಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಾರ್ಯಕ್ರಮ ವೀಕ್ಷಿಸೋದಕ್ಕೆ ಧನ್ಯವಾದಗಳನ್ನು ಕೂಡ ತಮ್ಗೆ ಹೇಳ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿಗಳು ತಮಗೆ ಬೇಕು, ಏನ್ ಮಾಹಿತಿ ಬೇಕು, ಯಾವ ಕಾರ್ಯಕ್ರಮಗಳು ಇನ್ನ ನಿಮಗೆ ಹೆಚ್ಚು ಬೇಕು, ಕನ್ನಡದಲ್ಲಿ ಅಟ್ಲೀಸ್ಟ್ ಒಂದು ಕಾರ್ಯಕ್ರಮ ವಾರದಲ್ಲಿ ಮಾಡುವ ಪ್ರಯತ್ನವನ್ನ ಪಡ್ತೀನಿ. ಹಾಗೂ ನಾವು ಕನ್ನಡದಲ್ಲೇ ಮಾಡಬೇಕು ಅಂತಿದ್ರೂ ಕೂಡ ಅನೇಕ ಜನ ವಿಶ್ವದಲ್ಲಿ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಬೇಕು ಅಂತ ಕೇಳ್ತಿರೋದ್ರಿಂದ ಇಂಗ್ಲಿಷಲ್ಲಿ ಪ್ರತಿ ದಿವಸ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದೀನಿ. ವಾರಕ್ಕೆ ಒಂದ್ ದಿವಸ ಪ್ರಯತ್ನ ಪಟ್ಟು ಕನ್ನಡದಲ್ಲಿ ಕಾರ್ಯಕ್ರಮವನ್ನು ಕೂಡ ಕೊಡ್ತಾ ಇದ್ದೀನಿ. ಭಾಷೆ ಯಾವ್ದಾನ ಆಗ್ಲಿ, ಕನ್ನಡಿಗರ ಮಾತನ್ನ ಇಡೀ ವಿಶ್ವ ಇವತ್ತು ಕೇಳುತ್ತೆ ಅಂದ್ರೆ ಇಂಗ್ಲಿಷಲ್ಲಿ ಮಾತಾಡಿದ್ರು ಕೂಡ ತಮಗ್ ಖುಷಿ ಆಗುತ್ತೆ. ಹಾಗೂ ಕನ್ನಡದಲ್ಲೂ ಕೂಡ ವಾರದಲ್ಲಿ ಒಂದು ಪ್ರೋಗ್ರಾಮ್ ಅನ್ನ ಕೂಡ ಕೊಡ್ತಿರೋದ್ರಿಂದ ಎಲ್ಲರಿಗೂ ಕೂಡ ಬೆನಿಫಿಟ್ ಆಗ್ಲಿ, ಕನ್ನಡದವರ ಹೃದಯ ಅದೇ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವ ಭಾವನೆಯಿಂದ ಈ ಕಾರ್ಯಕ್ರಮ ಕೊಡ್ತಾ ಇದ್ದೀನಿ. ತಮಗೂ ಕೂಡ ಇದು ಇಷ್ಟ ಆಗಿದೆ ಅಂತ ತಿಳಿಸ್ತೀನಿ. ಮರೀದೇನೆ ಖಂಡಿತ ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ಏನ್ ಕಾರ್ಯಕ್ರಮಗಳು ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕನ್ನಡದಲ್ಲಿ ಬರೀರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಚಾರದೊಂದಿಗೆ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದ.